ಯಾರ್ರೀ ಇಲ್ಲಿ ಓನರು?
ಮೇಡಮ್, ಇಲ್ಲಿ ಓನರ್ ಯಾರೂ ಇಲ್ಲ, ನಾನೇ ಕ್ಯಾಶಿಯರ್. ಏನು ಹೇಳಿ ಅಕ್ಕ, ನನ್ನ ಸೈಕಲ್ ಇಲ್ಲೇ ಇದೆ ನೋಡು.
ಓ, ಅಲ್ಲಿರೋ ಸೈಕಲ್ಲು ಈ ಹುಡುಗಿದು, ನೀವ್ಯಾಕ್ರಿ ಇಲ್ಲಿ ನಿಲ್ಸ್ಕೊಂಡಿದ್ದೀರಾ?
ಓ ಅದಾ ಮೇಡಮ್, ಆ ಸೈಕಲ್ ಓನರು ರಾತ್ರಿ ಕುಡಿದ್ಬಿಟ್ಟು ದುಡ್ಡು ಕೊಡು ಅಂದರೆ ಇಲ್ಲ ಅಂದ, ಅದಕ್ಕೆ ಕಿತ್ತಿಟ್ಕೊಂಡಿದ್ದೀವಿ. ಸೈಕಲ್ ಬೇಕಂದ್ರೆ 250 ರೂಪಾಯಿ ಕೊಟ್ಟು ತಗೊಂಡೋಗಿ.
ಅಲ್ಲ ಸರ್, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕದಂತೆ, ಹಂಗಾಯ್ತು ನಿಮ್ ಕಥೆ. ಕುಡ್ದಿರೋರ್ನ ಬಿಟ್ಟು ಸೈಕಲ್ ಕಿತ್ಕೊಂಡಿದ್ದೀರಲ್ಲ, ಕುಡ್ದಿರೋರ್ನ ಕರ್ಕೊಂಡ್ ಬಂದು ಚೆನ್ನಾಗಿ ಕೆಲಸ ಮಾಡಿಸ್ರಿ, ಪಾತ್ರೆ ತೊಳ್ಸ್ರಿ, ನೆಲ ಒರ್ಸ್ರಿ. ಅದನ್ ಬಿಟ್ಟು ಸೈಕಲ್ ಕಿತ್ಕೊಂಡ್ರೆ ಈ ಹುಡುಗಿ ಸ್ಕೂಲ್ಗೆ ಹೇಗೆ ಹೋಗೋದು ನೀವೇ ಹೇಳಿ?
ಮೇಡಮ್, ಸುಮ್ಮನೆ ಮಾತ್ಯಾಕೆ, ಸೈಕಲ್ ಬೇಕಂದ್ರೆ ದುಡ್ಡು ಕೊಟ್ಟು ತಗೊಂಡೋಗಿ.
ಎಣ್ಣೆ ಕೊಡೋಕ್ಕೂ ಮುಂಚೆ ದುಡ್ಡಿಸ್ಕೋಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ?
ಆಮೇಲೆ ಡೈಲಾಗ್ ಅದು.
ನಾನ್ ಯಾಕ್ರಿ ಕೊಡ್ಲಿ? ಈಗ ತಾನೇ ಹೇಳಿಲ್ವಾ ಕುಡ್ದಿರೋರ್ನ ಕರ್ಕೊಂಡ್ ಬಂದು ಕೆಲಸ ಮಾಡಿಸ್ಕೊಳ್ಳಿ ಅಂತ? ಅದೆಲ್ಲ ನನಗೆ ಗೊತ್ತಿಲ್ಲ, ಈಗ ಸೈಕಲ್ ಬೇಕು ಅಷ್ಟೇ. ಇಲ್ಲ ಅಂದ್ರೆ ನಾನು ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ. ಈ ಬಾರ್ನವರು ಸೈಕಲ್ ಕತ್ಕೊಂಡ್ ಬಂದಿದ್ದಾರೆ ಅಂತ. ಈಗ
ಮೇಡಮ್, ಇದೇನು ರಾಮನವಮಿಲಿ ಕೂಡ ಪಾನ್ ಕನ್ಕಂಡ್ರ ಹೋಗೋರಿಗೆ ಬರೋರಿಗೆಲ್ಲ ಫ್ರೀಯಾಗಿ ಹಂಚೋಕ್ಕೆ? ನಾವು ಓನರ್ ರೊಕ್ಕ ಕೊಡಬೇಕು.
ಪಾನ್ಕ ಕೊಡ್ತೀರೋ ಇಲ್ಲ ನೀರ್ ಮಜ್ಜಿಗೆ ಕೊಡ್ತೀರೋ ನನ್ಗೆ ಯಾಕೆ? ನನ್ಗೀಗ ಸೈಕಲ್ ಬೇಕಷ್ಟೆ. ಎಷ್ಟೊಂದು ಅಮಾಯಕರಿಗೆ ಕುಡ್ಸಿ ಕುಡ್ಸಿ ಹಾಳು ಮಾಡ್ತೀರಲ್ಲ, ಥೂ, ನಿಮಗ್ ನಾಚಿಕೆ ಆಗಲ್ವಾ? ಕುಡುಕ್ರು ಹೆಂಡ್ತೀರ್ ಶಾಪ ನಿಮ್ಗೆ ಒಳ್ಳೇದ್ ಮಾಡಲ್ಲ.
ಮೇಡಮ್, ಇದೇನು ರಾಮನವಮಿ ಕೂಡ ಪಾನ್ ಕನ್ಕಂಡ್ರ ರೋಡಲ್ಲಿ ಹೋಗೋರು ಬರೋರಿಗೆಲ್ಲ ಫ್ರೀಯಾಗಿ ಕೊಡೋಕ್ಕೆ? ಓನರ್ ರೊಕ್ಕ ಕೊಡಬೇಕು.
ಪಾನ್ಕ ಕೊಡ್ತೀರೋ ಇಲ್ಲ ನೀರ್ ಮಜ್ಜಿಗೆ ಕೊಡ್ತೀರೋ ಅದೆಲ್ಲ ನನಗೆ ಗೊತ್ತಿಲ್ಲ, ನನಗ್ ಸೈಕಲ್ ಬೇಕು ಅಷ್ಟೇ. ಎಷ್ಟೊಂದು ಅಮಾಯಕರಿಗೆ ಕುಡ್ಸಿ ಕುಡ್ಸಿ ಹಾಳು ಮಾಡ್ತೀರಲ್ಲ, ಗೊತ್ತಾಗಲ್ವಾ ನಿಮ್ಗೆ? ಕುಡುಕ್ರು ಹೆಂಡ್ತೀರ್ ಶಾಪ ನಿಮ್ಗೆ ಸರಿ. ನಾನೇನಾದ್ರೂ ಸಿಎಂ ಆದ್ರೆ ಈ ಬಾರ್ಗಳನ್ನೆಲ್ಲ ಬ್ಯಾನ್ ಮಾಡ್ಬಿಡ್ತೀನಿ. ತಗೊಳ್ಳ ಈ ಸೈಕಲ್, ಇನ್ನೊಂದ್ಸಲ ನಿಮ್ಮ ಅಪ್ಪಂಗ್ ಕೊಡ್ಬೇಡ. ಈ ಎಣ್ಣೆ ಕೊಡೋ ಕೈಗೆ ಮೊದ್ಲು ಸ್ಟ್ರೋಕ್ ಹೊಡಿಬೇಕು.